Work ಎಲ್ಲಿ ಏನು ಮಾಡೋದು ಅದೆಲ್ಲ ನೋಡೋಣ. ಫೈನಲಿ ಕ್ಯಾಮರಾಗ ಬೈದರು. ಒಂದು ನೈಟ್ ಈತ್ ಪಡ್ ಜತ್ತಿನಾಂಡು ಸರಿ ಆಪುಂಡು. ಅಮ್ಮೇರೆಗೆ ಪುನಃ ಮಲ್ಲ ಸುಪುತ್ರ.
ಏನನ್ನು ಪೊಸ ಅಂಗಡಿ ಮುಟ್ಟ ಬುಡುಂಡ ಮಜಿಗೆ ದೆಪ್ಪುಂಡಲ್ಲ ಪೋಯದ ಬಲ.
ಸ್ವಲ್ಪ ಪಂಚಾಯತ್ ಅಧ್ಯಕ್ಷರು ಕೊಂಬಾರಲ್ಲಿರುವವರು ಯಾರು? ಸ್ವಲ್ಪ ನೀವು
ಅದನ್ನೆಲ್ಲ ಕರಿಬೇಡಿ ಸುಮ್ಮನೆ.
ನೀವು ಸುಮ್ಮನೆ. ಸ್ವಾಮಿ ಕೊರಗಜ್ಜ. So welcome back to my channel Kannada fantasy world. ಯಮ್ಮ, but ಇವತ್ತು ಫಸ್ಟ್ ಟೈಮ್ ಆಫ್ ರೋಡ್ ಮಾಡ್ತಾ ಇದ್ದೇನೆ ನಾನು. ವರ್ಕ್ ಎಲ್ಲಿ ಏನು ಮಾಡೋದು ಅದೆಲ್ಲ ನೋಡೋಣ. ಸೊ ಫಸ್ಟ್ ನನ್ನ ಫ್ರೆಂಡ್ ಮನೇಲಿ ಇದ್ದೇನೆ ಆ್ಯಕ್ಚುಲಿ ನಾನು. ಸೊ ಬಿದ್ದರೆ ಮಾತ್ರ ಅಲ್ಲೇ ಲ್ಯಾಂಡ್ ಆಗ್ಬೇಕಷ್ಟೇ. <laughs> ಫೈನಲಿ ಕ್ಯಾಮರಾಗ ಬೈದರು. ಏನೋ ಅಂದದನು ಅಂದ ಒಂದೊಂದು it's okay.
ಏನು ಅಂತೀನಿ
ಹ್ಞೂ
ಈಗ ಎಂಕುಲು ತೋಜ ಮೊಬೈಲ್ ಒಂಚು ಕೈ ಕೂತುಂಟು
ಓ
ಟೈಮಿಂಗ್ಸ್ ಎಡ್ಡೆ ಉಂಡು.
ಪೋಯಾ.
ಹಲೋ ಎಂಕಲ್ ಬರ
ಅಲ್ಲ
ಓಲು ದೇವರೇ ಬರೋದಿಲ್ಲ
ಆನ್ the way.
ತಾನೆ.
ದಾದಾ ಬೇಲೇಜಿಗೆನಾ? ಬೇಲೇಜಿ.
ಬೇಲೊಂದು ಒಂದು ಥಂಡರ್ಬರ್ಡ್ ಬಾಲ್
ಹಾಂ, ಅಲ್ಲ, ನಮ್ಮ ನೋಡಿದ್ರೆ ಆಕ್ಚುಲಿ ಆಫೀಸ್ ವರ್ಕ್ ಹೋಗೋ ತರ ಇದ್ದೇವೆ, ಬಟ್ ನಾವು ಆಫೀಸ್ ವರ್ಕ್ ಹೋಗೋದಲ್ಲ. ಸ್ಟಡಿ ಮಾಡಿದ್ದೇನೋ, ಜಾಬ್ ಮಾಡ್ತಿರೋದೇನೋ, ಬಟ್ ನಮ್ಗೆ ಮನಿ ಬಂದ್ರೆ ಸಾಕು.
ಕಾಲ್ ಬರೋದುಂಡೆ ಕೂಡ.
ದೆಪ್ಲೆ ಏರು ಕಾಲಂಬ್ಲೆ ದೆಪ್ಲೆ
ಹಲೋ
ಸ್ಪೀಕರ್
ಎಂಕಲ್ ಫೋನ್ ಹಲೋ ಬಾವ ಹಲೋ ಬಾವ ಎಂಕಲ್ ಫೋನ್
ಹಾಂ, ಮೋಸ್ಟ್ಲಿ ಮೋದಿಯ ಪಿ ಎಮ್ಗೆ ಸಮೇತ ಈ ಸಲ ಈ ಥರ ಕಾಲ್ ಬರ್ಲಿಕ್ಕಿಲ್ಲ.
ದಾದಿ
ಸೊ ಆ ಥರ ಫುಲ್ ಹೆವಿ ಬ್ಯುಸಿ ನನ್ನ ಫ್ರೆಂಡ್.
ಹಲೋ ಆ ದಾದ ಬಾವ ಏನು ಜಿ ಎಂಕಲ್ ತುಪ್ಪುಂದ ತಿರುಮಲೇಶ ಹಾ ಸರಿ. ಏ ಅಣ್ಣನ ಕಾಲ್ ಕಟ್ ಬಂತು, ಕಾಲ್ ಮಲ್ಪೊಡ.
ಅಂತೆ. ಓ ದೇವರೇ,
ಎಂತ ಮಾರ್ರೆ
ಅಲ್ಲಿ ಅಲ್ಲಿ ಮಾತುಗಳು ಕೇಳುದಿಲ್ಲ. ಯಾಕಂತ ಹೇಳಿದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಾವು ತುಳು ಲ್ಯಾಂಗ್ವೇಜ್ ಅವರು, ನಮ್ಮ ಮದರ್ ಟಂಗ್ ತುಳು, ಸೊ ಮಾತಾಡೋದೆಲ್ಲ Tulu.
Hello
So don't feel bad. ನಮ್ಮ ಕನ್ನಡ ಸಬ್ಸ್ಕ್ರೈಬರ್ಸ್ ಬೇಜಾರು ಮಾಡ್ಕೊಳ್ಬೇಡಿ. ಯಾಕಂತ ಹೇಳಿದ್ರೆ ನಂಗೆ ಎರಡು ಲ್ಯಾಂಗ್ವೇಜ್ ಒಂಥರ ದೇವ್ರ ತರ. ಸೊ ಕನ್ನಡನೂ ಬಿಡಕ್ಕಾಗಲ್ಲ, ತುಳುನೂ ಬಿಡಕ್ಕಾಗಲ್ಲ. ಸೊ ಇನ್ನು ಫಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ಇದು ಯಾವ ಊರು? ಇದು ಯಾವ ಊರು ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ನಿಯರ್ ಕುಲ್ಕುಂದ. ಸೊ ಸುಬ್ರಹ್ಮಣ್ಯದಲ್ಲಿದ್ದೇವೆ, ಕುಕ್ಕೆ ಸುಬ್ರಹ್ಮಣ್ಯ.
ನಿಮಗೆ ದಾದ ಆಗುದಿಲ್ಲ. ಮೊಬೈಲ್ ಫೋನ್
ಇಡ್ಲಿ ಅವು ಯಾರಿಗೆ ಡೈಲಿ ತಿಂಡಿ ಇಡ್ಲಿ ಬಿಟ್ಟು ಬೇಕು ಓಲೆಜ್ಜಿ ಅಂತ ತರಕಾರಿ ಕೊಡುವರನ್ನ. ಆ ವಿಷಯ ಏನು ಗೊತ್ತುಂಟಾ? ಆ, ಏ ನನ್ನ ವಾಯ್ಸ್ ಆಕ್ಚುಲಿ ಕೇಳಿಸ್ತುಂಟಾ ಅಂತ ಗೊತ್ತಿಲ್ಲ. ನಾನು ವಾಯ್ಸ್ ಅಡಾಪ್ಟರ್ ಎಲ್ಲ ಹಾಕ್ಲಿಲ್ಲ, ಜಸ್ಟ್ ಕ್ಯಾಮರಾ ಸಿಕ್ಕಿಸ್ಕೊಂಡು ಬಂದದ್ದಷ್ಟೇ. ಏನಂತ ಹೇಳಿದ್ರೆ ನಾವು ಇಲ್ಲಿ ಸ್ವಲ್ಪ ಸ್ಲೋ ಹೋಗುದು ಉತ್ತಮ. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರು ಎಲ್ಲರೂ ಕೂಡ ನಾವು ಫಾಸ್ಟ್ ಹೋಗ್ತೇವೆ ಅಂತ ಹೇಳಿ ನಮ್ಮ ಮನೆಯವರ ಹತ್ರ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ದಾರೆ ಆಕ್ಚುಲಿ. ಸೊ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಬೆಳಿಗ್ಗೆ ಸುಪ್ರಭಾತ ಕೇಳಿ ಬೈಗುಳ ಕೇಳಿ ಬರ್ತಿರೋದು. ಅಕ್ಲೆ ಯಾವತ್ತ ಮಲ್ದಾದ ಒರ್ತೆ ಒರ್ತೆ ಪಾತಿರುವಲ್ಲೊಂದು ಒಂತೆ ಮಾನಸಿಕ ನಾನು ಇರು.
ಪಿರೌಡೆ ಅಂಕುಲೋಲ್ತೇತಾ.
ಆಲ್ಮೋಸ್ಟ್ ಟೈಮ್ ಏಪನ ವ್ಲಾಗ್ ಮನ್ಪುನಾಗ ಆಲ್ಮೋಸ್ಟ್ ಟೈಮ್ ಪನ್ವೇರ್ ಎಂಕೆ ಅನಿಸಪುಂಡು ಮಲಗ ಒಂತೆ ಮಾನಸಿಕ ನಂದು ಪಂಡ ಈ ಯಂಗ್ ಯಂಗ್ಸ್ಟರ್ ಇದ್ನಾಗ್ಲೆ ಗೊತ್ತುಪ್ಪುಂಡು ಈ ಪರಬ್ಬರ್ ಪುರ ಪೋಪೆರತ ಅಕ್ಲೆ ಕನ್ಫರ್ಮ್ ಅಂಚನೆ ಅನ್ಸವು.
ಹ್ಮ್ ಹ್ಮ್ ಹ್ಮ್
ಮಾತ್ರ ಕೊಂಬ ಕೊಂಬರವರು ವಿಡಿಯೋ ನೋಡ್ತಿದ್ರೆ ಏನು ಅನ್ಕೊಳ್ಬೇಡಿ, ಇದು ಜಸ್ಟ್ ಕಾಮಿಡಿ ಪರ್ಪಸ್ಗೋಸ್ಕರ ಮಾತ್ರ ಆಯ್ತಾ?
ಪಿಂಡಿ ಅಂದು
ದನಿ ಅರೆ ಶಾಕ್ ಆಗುತ್ತೆ. ಹಾಗೆ ತೆಲಿಕೆ ಬರ್ತೀನಿ
ಇರು ಪಿರಾವ್ ಬಾಡೋರ್ ಶಾಲೆ ಪುಚ್ಚೆ ಕೆಕ್ಕಾವು
ಕಲ್ಪ ಒಂದು ಬನಗಡೆ ಬಿಡ್ತೀನಿ. ಶೀ
ಏನು ಸ್ಲೋ ಬೋಲೆ ದಾದೆ
ಸ್ಲೋ ಡೌನ್ ಮಾರ್ರೆ, ಓ ದೇವರೇ.
ಸ್ಲೋ ಅಂಗಲ ಮುನಿ ಅಂಗಲ ಉಂಟಲ್ಲ ಅಲ್ಪ ಬೋದಿಲ್ಲ.
ಬಟ್ ವಿಡಿಯೋ ಸಖತ್ ಬರೋದುಂಡಿ, ವಿಡಿಯೋ ಮಾತ್ರ ಟಾಪ್ ಬರೋದುಂಡು.
ಹ್ಮ್ ಹೌದಾ?
ಅವು ಒಂಥರ ಗ್ರೀನ್ ಗ್ರೀನ್ ನೇಚರ್. ಆ
ಹೋಟೆಲ್ ತಲ್ಪ ಉಂತ ಹುಡುಗೆ
ಆ ಏರ್ನ ಹೋಟೆಲ್?
ತಿರುಮಲೇಶ್ ಹೋಟೆಲ್.
ತಿರುಮಲೇಶ್ ಹೋಟೆಲ್. ನಮ್ಮ ಚೂರು ಮುಲ್ಪ ಮುಕ್ಲೆಲ್ಲ ಫೇಮಸ್ ಮನ್ಪುಗಯೇ,
ಹ್ಮ್
ಮುಕ್ಲೆಲ್ಲ ಫೇಮಸ್ ಮನ್ಪುಗ ತಿರುಮಲೇಶ್ ಹೋಟೆಲ್ ಹತ್ರ
ಹೋಟೆಲ್ ಅವು ಎರಡು
ನಮ್ಮ ದನಿ
ಬೇಡ
ದನಿಕುಲೆ ಟ್ರಿಪ್ಸ್ ಪೋಯ.
ದಾದವು ಆ ಕೋಡೆ ಪಂಡಿ ಬೇರೆ ಬರ್ಪುಜಾರ ಕಮ್ಮಿ ಅಂಡ.
ಆ ಓ ಒಂಚೂರು ಹಾಯ್ ಪಲ್ಲೆ ಪಲ್ಲೆ
ಅವೇ ಪನ್ನಿ
ಅವು ಯೂಟ್ಯೂಬ್ ಏ ಇಂದು ಇಂಚ ಕಟ್ಟಂಡ.
ಕಟ್ನೆ ದಾಲ ಒಂದು ಹೊಟ್ಟೆ ಆಲ್ತ
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾ ಇತ್ತಲ್ಲ ಅವು ಕುಶಲ ಪಣ್ಣಪ್ಪ ನಾವು ಇಲ್ಲಿಗೆ ಅದ ತಿರಸನ್ನ
ಬಾದಿಲೆ ನೀ
ಇಲ್ಲ
ಒಬ್ಬ ಕರೆಕ್ಟ್ ಅಂತ ಒಂಜಿ ಮಾತ್ರ.
ನೋಡ್ತೀರ ಅಪ್ಪ
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಸರಿ ಬಾಯ್ ಬಾಯ್.
ಹ್ಮ್ ಬಾಯ್ ಟಾಟಾ.
ಕಮ್ಮಿ ಆಗ್ತದೆ
ಕಮ್ಮಿ ಉಂಡಾ?
ಹ್ಮ್ ಹ್ಮ್
ಕಮ್ಮಿ ಆಗ್ತದೆ ಒಂದು ಬೇನೆ ಕಮ್ಮಿ ಆಗ್ತದೆ.
ಒಂಜಿ ನೈಟ್ ಈತ್ ಪಡ್ ಜೆತ್ತಿನಾಂಡು ಸರಿ ಆಪುಂಡು. ಜಸ್ಟ್ ಈತ್ ಬರ್ ಅಂಕೆ ಪೋಡಾ.
ಬಾಯ್.
ಆವು ಜಾಗ್ರತೆ, ಬಾಯ್.
ಎಲ್ಲಿಯದನಿ ಅದೇ ಪೋಯಿ
ಅಂದ ನಮ್ ಫೋನ್ ದಿಪ್ಪುಗ ಅತ್ತ ಪುಚ್ಚನ ಕಟ್ಟದ್ರ ಸೀಳ್ತುಲೇ.
ಅವು ಕಟ್ಟೆನ ಪಂಡ ಉಲ ಇದು ಶ್ರವಣ ಉಲಾಯಿ ಒಬ್ಬನುಂಟು. ಏ ದೂರಂಬಿ ದೂರ ಹೋಗ್ತೀನಿ.
ದಾದ ಬಗಲು
ಏ ಪೂಯ ಆಯ್ ಉಂಟನ ಬೇರೆ.
ದಾದಯ್ಯ
ಹಾ ಬೇಲೆ ಕೊಂಬಾರ.
ಏ ಮೆಲ್ಲ ಮೆಲ್ಲ ಕೊಂಬಾರು.
ಎಂಕ್ ಸಾಧನೆ ಕೇಸನ ಕೇಸನ ಅಂತಿದ್ದು
ಒಬ್ಬ ಖಾಲಿ ಮಾರ.
ಏ ದಾದ ಗೊತ್ತುಂಡ ಕೊಂಬರು
ವಾಕೇಶ್ವರನೊಟ್ಟಿಗೆ
ಕೆಮ್ಮದ.
ಈ ಪರ್ಲ ಕಂಟದ
ವಾಕೇಶ್ವರನೊಟ್ಟಿಗೆ ಚಲ್ಲಂಗಾರ.
ಹಾ.
ಮೆಲ್ಲ ಸೈಡ್ ಬಲ್ಲ ಅಮ್ಮೇರೆಗೆ ಪುನಃ ಮಲ್ಲ ಸುಪುತ್ರ
ಏನನ್ನು ಹೊಸ ಅಂಗಡಿ ಮುಟ್ಟ ಬಿಡುವ ಮರ್ಯಾದೆ ಪುಂಡಲ್ಲ ಪೋಯದ.
ಚೀ ಬಾಬಾ
ಒಲ್ಪ ಕುಲ್ಲು
ಮಧ್ಯದ ಅಂಗಡಿ ಗೊತ್ತಿಲ್ಲದ.
ಅವು ಗೊತ್ತಂಡೆ ಹೊಸ ಅಂಗಡಿ ಹರಿಯಾಣ ಮಿತ್ರ ಅಂಗಡಿ ಇಂದ ನಮ್ಮ
ಆ
ಅವನಿಕ್ಕದ ಕೊಂಬರಿಗೆ ಹಬ್ಬ ಆಗ್ತದೆ.
ಕೊಂಬಾರ ಗಂಧಿಯ ಕೊಂಬರಂದು ದಾದಾ ಕರೆಕ್ಟ್ ಕಂಬಗ ಕೊಂಬಾರ ಅವರು ಅಂತ ಹೇಳಿದ್ರೆ ಆಕ್ಚುಲಿ ನಾವು ಹೇಳುದೆಂತ ಗೊತ್ತುಂಟಾ, ಕರೆಂಟ್ ಕಂಬಕ್ಕೆ ಗೊಬ್ಬರ ಹಾಕುವವರು, ಸೆಕೆಂಡ್ ಒನ್ ಕೊಯ್ಯಗೆ ಪಿಕಸ್ ಹಾಕುವವರು.
ಅಂಚ ಪನ್ನೊಂದು ಮಾರ.
ಬೋಡ ಕೋಪ
ಒಳ್ಳೆ ಈ ಅಂಗಡಿಯ
ಗೊತ್ತಂಟು ಗೊತ್ತಂಟು.
ಒಲ್ಪ
ಈ ಅಂಗಡಿ ಈ ಅಂಗಡಿ.
ಮೂಲೆ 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 ಸೈಡ್ ಉಂಟಲ್ಲ ಮೂಲೆ ಉಂಟಲ್ಲ I ಕಂಬರಟ್ಟು ಬಿಡ ದಾಯಿ ಮರ್ಯಾದೆ.
ಆಯ್ ಒಂಥರ ಪೊರ್ಲ ಕಂಠದ ಜವಾನೆ ಅತ್ತ.
ಬಾಯ್ ಟಾಟಾ.
ಟಾಟಾ ಬಾಯ್. ಈ ಸರ್ತಿ ವ್ಲಾಗ್ ಟಾಪ್ ಆಪುಂಡು ಅಂದ್ ತಿಕ್ಕುನಗ್ಲು ಪೂರ ಮರ್ಲೇರೆ ಆಪುಂಡು ಅಯ್ನ ಕಟ್ ಮನ್ಪುನ ಇರು
ದಾದ
ಇನ್ಸಿಡೆಂಟ್ ಬೈದು ನಂದ ಅಂಚೆ ಚೂರು ಬುದ್ಧಿ ಉಂಡು ಅದಕ್ಕೆ ಎನ್ನೊಟ್ಟು ಸೇರ್ದು ಎನ್ನೊಟ್ಟು ಸೇರ್ದು ಅಂತ ಬುದ್ಧಿ ಬೈದುಂಡು.
ಆ
ಸೊ ಇದು ಕೂಡ ಒಂದು ತುಳು ಕನ್ನಡ ಎಲ್ಲ ಮಿಕ್ಸ್ ವಿಡಿಯೋ ಆಯ್ತಾ, ಜೊತೆಗೆ ಅರ ಭಾಷೆ ಸಹ ಬರ್ಬೋದು.
ಯಾರ ಭಾಷೆ ಆಡಬಾರ್ದಾಯ್ತು.
ಹಾ ಅರ ಭಾಷೆದಾಗ್ಲಿ ಏರ್ಲ ಇಜ್ಜರದ
ಯಾರಿಗಾದ್ರೂ ಬೆತ್ತದ್ದು ಏನಾದ್ರೂ ಐಟಮ್ ಬೇಕಂದ್ರೆ
ಆ ಬೆತ್ತದ್ದು ಕನ್ನಡದ ಅದೇ ಬೆತ್ತಾಗ ಕನ್ನಡ ಆ ಬಿದಿರಿದ್ದು ಏನಾದ್ರು
ಬಿದಿರು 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 ಅಕ್ಕಿ ಬಿದಿರು
ಅತ್ತ
ಬೆತ್ತ ಅಂತ ಗೊತ್ತಾಗ್ತದೆ ಆಗ್ಲಿಕ್ಕೆ ನಾಗರ ಬೆತ್ತ ಅಂತ
ಆ ನಾಗರ ಬೆತ್ತ ಉಂಟಲ್ಲ ಮಕ್ಕಳಿಗೆ ಸರಿ ಹೊಡಿತಾರಲ್ಲ, ಆ ಬೆತ್ತದ್ದು ಐಟಮ್ಸ್ ಏನಾದ್ರು ಬೇಕಿದ್ರೆ ಅಲ್ಲಿಗೆ ಬನ್ನಿ. ಸುಬ್ರಹ್ಮಣ್ಯ ಧರ್ಮಸ್ಥಳ ಬರುವವರು ಎಲ್ಲಾದ್ರೂ ಇದ್ರೆ
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಕುಕ್ಕೆ ಒಂಜೇತ.
ಹ್ಮ್
ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ ಕುಕ್ಕೆ ನಂಗೆ ನಿಯರ್ ಆಗತ್ತೆ ಅಂತ. ಮಕ್ಕಳೇ ಏಪಲ ದಿಕ್ಕುವೇರಿ ನಮಕ್
ವೆದರ್ ತುಂಬಾ ಕೂಲ್ ಆಗುಂಟು.
ವೆದರ್ ಕೂಲ್ ಮೂಳು ಎದುರು ಚಳಿ ಸೈಪುಂಡು,
ಆ?
ಎದುರಲ್ಲಿ ಚಳಿಯಲ್ಲಿ ಆಯ್ತದೆ. ಅದು ಸುತ್ತಲೂ ಕಾಡಿರೋದ್ರಿಂದ. ಕೆಂಪು ಬಸ್, ಕೆಂಪು ಬಸ್,
ಟೆಂಪಲ್ ಅಲ್ಲ ಮಾರ್ರೆ,
ಆರೆಂಜ್ ಬಸ್. ಈ ಡೆಮುಟೆ ಇಲ್ಲಿ ತನಕ ಒಬ್ಳು ಹುಚ್ಚಿ ಇದ್ದೆ, ಈಗ ಎರಡು ಸೇರಿದಾವೆ.
ನಾನಲ್ಲ ನಾನಲ್ಲ ನಾವು ಹುಚ್ಚಿ ಅಲ್ಲ.
ನಂಗೆ ಸ್ವಲ್ಪ ಶುರುವಾದದ್ದು ಇವರಿಂದ ಆಯ್ತಾ, ನಾನು ತುಂಬಾ ಡೀಸೆಂಟ್ ಇದ್ದೆ ಮಾರ್ರೆ. ಆಕ್ಚುಲಿ ಹೇಳ್ಬೇಕು ಅಂತ ಹೇಳಿದೆ, ನನ್ನ ವಾಯ್ಸ್ ಕ್ಲಿಯರ್ ಆಗಿ ಉಂಟಾ ಇಲ್ವಾ ಗೊತ್ತಿಲ್ಲ, ವಿಡಿಯೋ ಆಫ್ ಮಾಡಿ ನೋಡ್ಬೇಕಷ್ಟೇ. ಸೊ ಸ್ವಲ್ಪ ವಾಯ್ಸ್ ಕ್ಲಿಯರ್ ಇಲ್ಲದಿದ್ರೆ ಹೊಟ್ಟೆಗೆ ಹಾಕೊಳ್ಳಿ, ವಾಯ್ಸ್ ಅಡಾಪ್ಟರ್ ಹಾಕಿಲ್ಲ,
ವಾಯ್ಸ್ನ ಹೇಗೆ ಹೊಟ್ಟೆಗೆ ಹಾಕೊಳ್ಳೋದು?
ಸೊ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ಹೊರದೆತ್ತು ಕೊರ್ಲೆ, ದೆತ್ತು ಕೊರ್ಲೆ,
ಹ್ಮ್ ಅದೇ
ಕ್ಯಾಮರಾ ದೆತ್ತು ಕೊರ್ಲೆ ಅಂದೆ ಕಡೆ ಅಂತ ಅಂಚನೆ ಮಂತೊಂದು
ಆಪಡೆ ಉಂಡವು ಏನ್ ವಿಡಿಯೋ ಮಾಡ್ತಂದ್ರೆ
ಇಂಚರ ಕೊರ್ಲೆ ಹೆಂಗ್ ಕೊರೆ ಹೊರ ಅಲೆಗೊಚ್ಚಿ ನಮ್ಮಡೆ ಓಡೆ ಮಾರ್ರೆ. ಚೆಕ್
ನಾವು ಯಾನ್ ದೂರ ಹೋಗುದು.
ಹಾ ಅಂದೆ ಯಾವ ಅಂದೆ ಆಫ್ ಮಂತದ್ದು. ಒಂತೆ ಚರ್ಬಿ ಆಗದ ನಮಕ್,
ಹಾ
ಒಂತೆ ಚರ್ಬಿ ಆಗದ ನಮಕ್ ಒಕ್ಕಡೆ ಹಿಂಚ ಸರ್ಕಸ್ ಮಂತ ನೋಡಿಲ್ಲ.
ಏರಗ
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಯಾಕ್ ಬೇಕು?
ಕಮೆಂಟ್ ಕರ್ಮ ನಿಮ್ಮ ಲಕ್ಕ.
ಅಷ್ಟೇ ಅಷ್ಟೇ. ಅತ್ ಅಲ್ಲ, ಯೂಟ್ಯೂಬ್ ಬೇಕು ಸುಮ್ಮನೆ ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ. ಬಟ್ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಂಥರ ಪೀಸ್ಫುಲ್ ಆಗಿದೆ. ಇದ್ದೆ ನಾನು ನನ್ನ ಪಾಡು, ಅರೆ ಏನಾಯಿತು, ಅರೆ ಏನಾಯಿತು, ಏನಾಯಿತು, ನೀನು ಚಳಿಟ್ ಲಾಸ್ ಐಪುಂಡುಗೆ. ಸೊ ಫೈನಲಿ ರೆಂಜಾಳ ರೀಚ್ ಆದ್ವಿ.
ನೋಡ ಎಲ್ಲ ಹೋಯ್ತು.
ಎಂತ ಗೊತ್ತುಂಟ, ಇಲ್ಲಿ ಅವರೇ ತುಂಬಾ ಜನ ಹೇಳಿದ್ದಾಯ್ತಾ ನಾವು ಫಾಸ್ಟ್ ಹೋಗ್ತೇವೆ ಅಂತ.
ಇಲ್ಲಿ ಅಲ್ಲ, ಅಲ್ಲಿ ಒಂದು
ಅಲ್ಲಿ ಒಂದು ಟರ್ನ್ ಔಟ್ ಅನ್ನ ಎಂಕ್ಲ ಇನ್ಸೈಡ್ ದಾಕ್ಲೆ. ಓ ಮುಂತಲೆ ನಮ್ಮ ಮಂಚಿರ್ದಾರಪ್ಪ ಈ ಮಂಡೆ ಚಾಕಂಡ ಎಂಕ್ಲ ಮುಲ್ಪ ನಿಧಾನ ಪೋಯಿನ ತೇರ್ಲ ಪೋವೈರು ರಾತ್ರಿ ನಿಧಾನ ನೋಡಲ್ಲ ಇನಿ. ನಮಸ್ಕಾರ ಅಣ್ಣ. ಜೀ
ಅಲ್ಲಿ
ಯಾವ ತೂಯಾರ ತೂತೆ ಇನ್ಸ್ಟಾಡದೇಪಿ. ಈಗ ನಾವು ಇನ್ಸ್ಟಾಗ್ರಾಮ್ ಎಲ್ಲ ಇದ್ದು ಈ ಸಣ್ಣ ಮಕ್ಕಳೆಲ್ಲ ನಾವೆಲ್ಲ ನೋಡಿದ್ದೇವೆ ಎಲ್ಲ ನೋಡಿದ್ದೇವೆ ಅಂತ ಅನಿಸ್ತದೆ ಮಾರ್ರೆ. ಎಂತ ಮಾಡಿದ್ದು ನಾವು ಆ ಏಜಲ್ಲಿದ್ದಾಗ ಯಾವಾಗ ಸಂಜೆ ಕ್ಲಾಸ್, ಸಂಜೆ last period sec last period ಎಲ್ಲಿ ಆಟಕ್ಕೆ ಬಿಡ್ತಾರೆ ಅಂತ ಕಾದುಕೊಂಡಿರ್ತಿದ್ವಿ. ಬಟ್ ಈಗಿನ ಮಕ್ಕಳು ಇನ್ಸ್ಟಾಗ್ರಾಮ್ ಅಲ್ಲಿ ನೇತಾಡ್ತಾರೆ ಮಾರ್ರೆ. ಇತ್ತೆ ಬತ್ತು ಬತ್ತದ ಎರ್ಕ ತೋಜುನದ ಚೂರು ಇಡೇ ಬತ್ತು ಬತ್ತದ ಎರ್ಕ ತೋಜುನದ.
ಹ್ಮ್
ನಿನ್ನೆ ಜೋರು ಗಾಳಿ ಮಳೆ ಸಿಡಿಲಿಗೆ ಇದ್ದ ಕೊತ್ತಲಿಂಗೆಗಳೆಲ್ಲ ಬಿದ್ದಿದಾವೆ. ಮೀನ್ಸ್ ತೆಂಗಿನ ಗರಿ. ಕೊಂಬಾರು ಇದೇ ಕೊಂಬಾರು. ಸೊ ನಾವೇನ್ ವರ್ಕ್ ಮಾಡ್ತೇವೆ ಅಂತ ಹೇಳಿ ನಿಮ್ಗೆ ಸರ್ಪ್ರೈಸ್ ಕೊಡುವ ಆಯ್ತಾ? ಕುಕ್ಕು ಮಜ್ಜಿಪುರ ಜೋಕುಲು ಮೂಲ ದೆಪ್ಪುನು ಎಂಕ್ಲ ಫೋನ್ ಪವನ್ನ.
ಅಯ್ಯೋ ಎಂತ ಮೇಡಮ್
ಎಂತ ಸಾಲ ಮೇಡಮ್?
ಎಂದಿಗಾಗಿ ಹೋಗುದಾ?
ಆಗುದಿಲ್ಲ ಮೇಡಮ್, ಇದು ಒಂಬತ್ತನೇ ಸಲ ಕಾಲ್.
ಒಂಬತ್ತನೇ ಕಾಲ ಮೇಡಮ್.
ಹಾ, ಒಂಬತ್ತನೇ ಕಾಲ್ ಮೇಡಮ್ ಇದು. ನೀವೆಂತ ಬೆಳಿತೀರಾ?
ನಾವು ಹೆಣ ಹೊತ್ತಿಗೆ.
ನಾವು ಹೆಣ ಹೊತ್ತಿಸ್ಲಿಕ್ಕೆ ಹತ್ತಿ ಬೆಳಿತಿದ್ದೇವೆ ಮೇಡಮ್. ಸಾನ ಮೇಡಮ್ ಚಡ್ಡಿ ತಗೊಳ್ಳಿಕ್ಕೆ ದುಡ್ಡಿಲ್ಲ ಮೇಡಮ್. ಅಲ್ಲ, ಸಾಲ ತಕ್ಕೊಳ್ಬೋದು ಮೇಡಮ್, ಕಟ್ಟಬೇಕಲ್ಲ ಮೇಡಮ್.
ನೋ.
ಚೆಕ್ ಮುಳು ಇಂಡಿಕದ ಇಜ್ಜಿ. ಸಹನ ಮೇಡಮ್ ಇಲ್ಲ, ಸರ ಮೇಡಮ್. ಏ ಬೆಕ್ಕು ಎಂತ ಇದಾಗಿದ? ಓ ದೇವ ಅಮ್ಮ ಬಾ, ಫೈಟ್ ಆಗಿದ ಇಲ್ಲ. ಸೊ ನಾವೆಂತ ವರ್ಕ್ ಮಾಡ್ತು ಅಂತ ಹೇಳಿ ನಿಮ್ಗೆ ಒಂದು ಸರ್ಪ್ರೈಸ್ ಕೊಡುವ. ಸೊ ಮತ್ತೆ ನೀವು ಸಹ ಆರ್ಡರ್ ಇದ್ರೆ ಹೇಳಿ ಆಯ್ತಾ. ಹೆಣ್ಮಕ್ಳು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಮಾರ್ರೆ, ನೀವು ಅದನ್ನ ಅರ್ಥ ಮಾಡಿಕೊಳ್ಬೇಕು. ಒಂದೇ ಮಾನಸಿಕ ನಿನ್ವೆ ಪುಚ್ಚಿ ಸ್ವಲ್ಪ ಪುಚ್ಚೆ ಪಾಪ
ನನ್ನ ದಾತನ ಮಲಂದ್ರ ಕೊರ ಫೋನ್
ಕೊಡುದು ಮೊದಲು ನಾವು. ಏ ಹೌದಾದ ಮಣಿಪುನಲ್ಲೇ ಇಜ್ಜಿ ಸೈತ್ ಜೊತೆಯೇ. ಸೊ ನಾವು ವರ್ಕ್ ಮಾಡಲು ಹೋಗಿ ಹೋಗ್ಲಿ ಸಕ್ ನನ್ನ ಮಾತು ಕೂಡ ತಪ್ಪುತ್ತದೆ ಮರ ಚಳಿಯಲ್ಲಿ. ನಾವು ವರ್ಕ್ ಎಲ್ಲಿಗೆ ಹೋಗ್ತಿದ್ದೇವೋ ಅಲ್ಲಿಗೆ ನಾವು ಬೆಕ್ಕು ತಕೊಂಡು ಹೋಗ್ತಾ ಇದ್ದೇವೆ.
ಅಲ್ಲಿ
ಅಲ್ಲಿಗೆ ಇಲಿಗಳ ಕಾಟ ಜಾಸ್ತಿ ಆಗಿದೆ ಅಂತೆ, ಅದಕ್ಕೆ ಬೆಕ್ಕು ಉಂಟು ಅಂತ ಕೇಳಿದ್ರು. ಸೊ ನಾವು ಬೆಕ್ಕು ತಕೊಂಡು ಹೋಗ್ತಾ ಇದ್ದೇವೆ. ಎಲ್ಲಿ ಸ್ಲೋ ಹೋಗದಿದ್ರು ಕೆಲವೊಂದು ಕಡೆ ನಾವು ಸ್ಲೋ ಆಟೋಮೆಟಿಕ್ ಆಗ್ತೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ಅವ್ರು ಹೇಳುದು, ಆ ಎರಡು ಹೆಣ್ಣು ಮಕ್ಕಳಿದ್ದಾರೆ, ನೀವು ಹೇಳಿಲ್ಲದ್ರೆ ನಾವು ನಿಲ್ಲಿಸಿ ಹೇಳ್ತೇವೆ ಅವ್ರ ಹತ್ರ ಸ್ಲೋ ಹೋಗ್ಲಿಕ್ಕೆ ಹೋಗಿ ಹೇಳಿ ಅಂತ. ಅಲ್ಲ ಮಾರ್ರ, ಈ ಹುಡುಗರು ಬೇಕಾದ್ರೆ ಎಷ್ಟು ಸ್ಪೀಡ್ ಹೋದ್ರು ಎಂತ ಹೇಳುದಿಲ್ಲ. ಈ ಹುಡುಗಿರೋದು ಎಂತದು ಮಾರ್ರ, ನಾವು ಹೆಣ್ಮಕ್ಳು ಹೆಣ್ಮಕ್ಳು ಕ್ಯಾಟಗರಿಗೆ ಬರುದಿಲ್ಲ, ನಾವು ಸ್ವಲ್ಪ ಪರ್ಫೆಕ್ಟ್ ಇದ್ದೀವಿ.
ಇಲ್ಲಿ
ಹಾ, ಇಲ್ಲಿ ಅವರು ಹೇಳಿರೋದು.
ಹೌದು, ಇಲ್ಲಿ ಗುಂಪು ಕಟ್ಟಿಕೊಂಡಿರ್ತಿದ್ರು.
ನಾವು ಸ್ಲೋ ಹೋಗುವಾಗ ನೋಡುದಿಲ್ಲ, ಫಾಸ್ಟ್ ಹೋಗುವಾಗ ನೋಡುದು.
ಹೋಗು ಆ ನೋಡಿ, ನಾವಲ್ಲಿ ಅಷ್ಟು ಸ್ಲೋ ಅಷ್ಟು ಸ್ಲೋ ಬಂದಿದ್ದೇವೆ, ಈಗ ಯಾರು ನೋಡ್ಲಿಲ್ಲ. ಎಲ್ಲಾದ್ರೂ ನಾವು ಫಾಸ್ಟ್ ಬರ್ತಿದ್ರೆ ಕನ್ಫರ್ಮ್ ನೋಡ್ತಿದ್ರು, ಎಡಗಡೆಯಿಂದ ಬೆಕ್ಕು ಪಾಸ್ ಆಗ್ಬೇಡ. ಅಲ್ಲ, ಬೆಕ್ಕನ್ನೇ ಹಿಡ್ಕೊಂಡು ಹೋಗ್ತಿದ್ದೇವಂತೆ, ಇನ್ನು ಪಾಸ್ ಆಗ್ಬೇಡ ಅಂತ ಕತೆ. ನನ್ನ ವಾಯ್ಸ್ ಎಲ್ಲ ಫುಲ್ ಹೋಗಿದೆ ಮಾರ್ರೆ ಈ ಶಿ ಗಾಳಿಗೆ. ಅರೆ ಏನ್ ನಾಯಿ. ಮತ್ತೆ ಆಫ್ ರೋಡ್, ಮತ್ತೆ ಆಫ್ ರೋಡ್ ಅಂತ ಸೇಮ್ ನಮ್ದು ಸಹ. ಒಂದ್ ದಿನ ಬಿಸಿಲು, ಒಂದಿನ ಮಳೆ, ಒಂದಿನ ಗಾಳಿ. ಗಾಳಿ ಬರ್ಲಿಲ್ಲಲ್ಲ, ನಿನ್ನೆ ಸಿಡ್ಲು ಬಂದಿತ್ತು. ನಾವಿನ್ನು ಕನ್ನಡ ಮಾತಾಡುವ, ಕ್ಯಾಮರಾ ಇದ್ದಾಗ ಕನ್ನಡ, ಇಲ್ಲದಿದ್ರೆ ತುಳು. ಒಟ್ಟಿಗೆ ತುಳು ಸಹ, ನಾವು ತುಳುವನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ಹೌದು, ನಮ್ದು ತುಳುನಾಡು ಮಾರ್ರೆ, ನಾವೆಲ್ಲಿಗೆ ಬಿಡ್ಲಿಕ್ಕೆ? ನಮ್ಗೆ ಕನ್ನಡ ಹೇಗೋ ಹಾಗೆ ತುಳು ಸಹ. ನಾವು ವ್ಯವಹಾರಗಳು ಎಲ್ಲ ಸಾಧಾರಣ. ಈಗ ನಾವು ಒಂದು ಅಂಗಡಿಗೆ ಹೋಗ್ಬೇಕಾದ್ರೆ ನಾವು ಮಾತಾಡೋದು ತುಳು. ಎಂತ ನಮ್ಮಲ್ಲಿ ತುಳು ಹೇಗೋ ಹಾಗೆ ಕನ್ನಡ, ಕನ್ನಡ ಹೇಗೋ ಹಾಗೆ ತುಳು. ನಾವು ಎರಡು ಭಾಷೆಯನ್ನು ಸೇಮ್ ನೋಡ್ತೀವಿ. ಇಚ್ಛೆ ಬೋಡ ಅದು
ಎಲ್ಲಿ ಹೋಗುದು ಬೇಡ.
ಅನ್ನ ಚೂರು ಸೈಡ್ ಬಲ್ಲನ್ನ ಸೆಂಟ್ ಎಡ್ಡೆ ಮಾಡ್ತೀರ, ಅದು ಎಡ್ಡೆ ರೇಟ್ದ.
ಜಾಸ್ಮಿನ್.
ಸಾನ ಮೇಡಮ್, ಸಾನ ಮೇಡಮ್.
ಕೆಳಗೆ ಆನೆ ದಿಕ್ಕಿನ
ಮಳೆ ಬಂದು ಎಲ್ಲ ರೋಡ್ ಗುಂಡಿ ಗುಂಡಿ ಆಗಿದೆ ಮಾರ್ರೆ. ಇಲ್ಲಿ ಒಂದು ಕಾಂಕ್ರೀಟ್ ಹಾಕಿ ಮಾರ್ರೆ. ಓ ಪಂಚಾಯತ್ ಅಧ್ಯಕ್ಷರು ಕೊಂಬಾರಲ್ಲಿರುವವರು ಯಾರು? ಸ್ವಲ್ಪ ನೀವು
ಅವರನ್ನೆಲ್ಲ ಕರಿಬೇಡಿ ಸುಮ್ಮನೆ.
ನೀವು ಸುಮ್ಮನೆ ಎಂತ ಗೊತ್ತಿಲ್ಲ, ನಾವು ಸ್ವಲ್ಪ ಅಪರೂಪಕ್ಕೆ ನಿಮ್ಮೂರಿಗೆ ಬರುವಾಗ ನೀವು ಸ್ವಲ್ಪ ಕಾಂಕ್ರೀಟ್ ಎಲ್ಲ ಹಾಕಿಡಿ ಆಯ್ತಾ. ಈಗ ನಮ್ದು ಬೆಳ್ತಂಗಡಿ ತಾಲೂಕು ಮಾರ್ರೆ, ನಮ್ದು ಎಲ್ಲ ಪಾಶ್ ಆಗಿದೆ ರೋಡ್ಗಳೆಲ್ಲ. ಹಾಗೆ ನೀವು ಸಹ ಮಾಡಿ. ನಿಮ್ಮ ಮೇಲೆ ಯಾರೆಲ್ಲ ಎಮ್ ಎಲ್ ಎ ಎಲ್ಲ ಇದ್ದಾರೆ ಅವರನ್ನೆಲ್ಲ ಕರೆದು ನಾಲ್ಕು ಸಲ ಇಲ್ಲಿ ಓಡಾಡಿಸಿ, ಕನ್ಫರ್ಮ್ ಅವ್ರು ಮಾಡಿ ಕೊಡ್ತಾರೆ. ಮತ್ತೆ ನಾವು ಅಪರೂಪಕ್ಕೆ ಬರುದು ಮಾರಾಯ್ತು ನಿಮ್ಮ ಕೊಂಬರಿಗೆಲ್ಲ.
ಕೊಂಬಾರಿನ ಪಂಚಾಯತಿ ಅಧ್ಯಕ್ಷರಿಗೆ ಒಂದು ಶೇರ್ ಮಾಡಿ ಅದೇ ವಿಡಿಯೋವನ್ನು. ನೆಕ್ಸ್ಟ್ ನನ್ನನ್ನು ಹುಡುಕಿಕೊಂಡು ಬರುವಾರ ಅಂತ. ಬಲ ಮಗನಿಗೆ ಮನ್ಪ ಬೆಲಿಕ್ ಒಂದು ಕಾಂಕ್ರೀಟ್ ಮಾಡ್ರವನ್ನ ಬಲ ಬಲ ಮೂಲ ಮಿಕ್ಸ್ ಮನ್ಪು ಪೊಯ್ಯ ನಾನು. ಫೈನಲಿ ಕೊಂಬಾರು ತಲುಪುವಷ್ಟೊತ್ತಿಗೆ ನಮಗೆ ಶೀತವಾಗಿದೆ. ಈಗ ಸಸ್ಪೆನ್ಸ್ ರಿವೀಲ್ ಆಗ್ತದೆ ನಾವೆಂತ ವರ್ಕ್ ಮಾಡುದು ಅಂತ ಹೇಳಿ. ಫೈನಲಿ ಮನೆ ರೀಚ್ ಆಯ್ತು. ಬಟ್ ಇಲ್ಲಿ ಒಬ್ರು ಅಮ್ಮ ಇದ್ದಾರೆ ಆಯ್ತಾ, ಅಂದ್ರೆ ಆಂಟಿ, ನಾನು ಆಂಟಿ ಅಂತ ಕರೀತಾರೆ, ಅವ್ರ ಅಮ್ಮ ಅಂತ ಕರೀತಾರೆ. ಬಟ್ ನಾವೆಲ್ಲೋ ಇದ್ದವರು, ಬಟ್ ಇವರು ಟ್ರೀಟ್ ಮಾಡುದು ನೋಡ್ಬೇಕು, ಒಳ್ಳೇದಾಗಿ ಟ್ರೀಟ್ ಮಾಡ್ತಾರೆ, ಮಕ್ಳ ತರ ನೋಡ್ಕೋತಾರೆ. ಸೊ ಅದೊಂದು ತುಂಬಾ ಖುಷಿ ಇದೆ. ಇದು ಸಂಡೇ ಸ್ಯಾಟರ್ಡೆ.
ಅಮ್ಮನಿಗೊಂದು ಗಿಫ್ಟ್ ಕೊಡುವ.
ಹ್ಮ್ ಆಂಟಿ
ಈ ಹೋಲ್ ಮಾಡ ಎಂತ ಮೇಡಮ್ ಇದು, ಎಲ್ಲಿ ಇಳಿಸುದು ಮೇಡಮ್?
ಬಾ.
ನಮ್ಮ ಬ್ರೋ.
ಆ ಇನ್ನೊಂದು ದನಿ ಬಂದ್ರು.
ಅಮ್ಮ.
ಎಂತವ ಮುಖದಲ್ಲಿ ನಗು ಇಲ್ಲ. ಏ ಏಯ್ ತೊರಿಪ್ಪ ತುಲೆ ನಾದಯೇ ಇಂಚನ್ಪನಲ್ಲಿ ಚರ್ಬಿ ಆತ ಪೋಕಲ ಅದಕ್ಕೆ ಬಂದ್ಪೇರು. ಸೊ ಫೈನಲಿ suspense revealed ಆಗ್ತಾ ಇದೆ. ಏನಂತ ಹೇಳಿದ್ರೆ, ಆಕ್ಚುಲಿ ನಾವು ವರ್ಕ್ ಮಾಡುದು ಪೈಂಟಿಂಗ್ ವರ್ಕ್ ಮಾರ್ರೆ. ಸೊ ಪೈಂಟಿಂಗ್ ಅಂತ ಹೇಳಿದ್ರೆ ಮನೆ painting, wall painting, three D art ಎಲ್ಲನೂ ಇದೆ. ಸೊ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ಇಬ್ರು ಹುಡುಗಿರಿದ್ದೀವಿ, ಮತ್ತೊಂದು ನಾಲ್ಕು ಜನ ಹುಡುಗರಿದ್ದಾರೆ. ನಾನು ಯೂಟ್ಯೂಬ್ ಮಾಡ್ಬೇಕು ಗೊತ್ತಾ? ಹ್ಮ್ ಒಂಜಿ ಪೊನ್ನಾಂಡ ತಿಕ್ಕು, ಎಡ್ಡೆ ಪೊಣ್ಣು ತಿಕ್ಕು ಪಿಟ್ಟಿಗೆ.